ಐಪಿಎಲ್ 18ನೇ ಆವೃತ್ತಿಯ ಆರಂಭಿಕ ಪಂದ್ಯ ಮುಗಿದಿದೆ. ಉದ್ಘಾಟನಾ ಪಂದ್ಯದಲ್ಲಿ ಕೆಕೆಆರ್ ತಂಡವನ್ನ ಆರ್ಸಿಬಿ ಈಸಿಯಾಗಿ ಮಣಿಸ್ಬಿಟ್ಟಿದೆ. ಈ ವೇಳೆ ಆರ್ಸಿಬಿ ಪರ ಆಡಿದಂತಹ Virat Kohli ಅವರು ಕೋಲ್ಕತ್ತಾ ವಿರುದ್ಧ ವಿಶೇಷವಾದ ದಾಖಲೆಯೊಂದನ್ನ ಕ್ರಿಯೇಟ್ ಮಾಡಿದ್ದಾರೆ. ಕೋಲ್ಕತ್ತಾ ವಿರುದ್ಧ Virat Kohli ಇತಿಹಾಸ ನಿರ್ಮಿಸಿದ್ದಾರೆ. ಐಪಿಎಲ್ನಲ್ಲಿ ಕೋಲ್ಕತ್ತಾ ವಿರುದ್ಧ 1,000 ರನ್ಗಳನ್ನು ಕಂಪ್ಲೀಟ್ ಮಾಡಿ ಹೊಸ ದಾಖಲೆಯೊಂದನ್ನು ಬರೆದಿದ್ದಾರೆ. Virat Kohli ಈಗಾಗಲೇ ಐಪಿಎಲ್ನಲ್ಲಿ ಮೂರು ತಂಡಗಳ ವಿರುದ್ಧ 1,000 ರನ್ ಗಳಿಸಿದ್ದಾರೆ. ಹಾಗೆ ಕೆಕೆಆರ್ ಈಗ ನಾಲ್ಕನೇ ತಂಡ ಆಗಿದೆ. ರೋಹಿತ್ ಶರ್ಮಾ ಹಾಗೆ ದಿನೇಶ್ ಕಾರ್ತಿಕ್ ನಂತರ 400 ಟಿ20 ಪಂದ್ಯಗಳನ್ನು ಆಡಿರೋ ಮೂರನೇ ಭಾರತೀಯ Virat Kohli ಆಗಿದ್ದಾರೆ. ಆದರೆ ಐಪಿಎಲ್ 2025ರ ಕೆಕೆಆರ್ ಮತ್ತು ಆರ್ಸಿಬಿ ನಡುವಿನ ಆರಂಭಿಕ ಪಂದ್ಯದಲ್ಲಿ ಕಿಂಗ್ ಕೊಹ್ಲಿ ಕೆಕೆಆರ್ ವಿರುದ್ಧ 59 ರನ್ಗಳನ್ನು ಗಳಿಸುವ ಮೂಲಕ ಒಟ್ಟು 1,008 ರನ್ಗಳನ್ನು ಕಲೆ ಹಾಕಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಪ್ರಸ್ತುತ ದಾಖಲೆಯ ಪ್ರಕಾರ ಕೆಕೆಆರ್ ವಿರುದ್ಧ 32 ಇನ್ನಿಂಗ್ಸ್ಗಳಲ್ಲಿ 38.48ರ ಸರಾಸರಿ ಹಾಗೆ 134 ಸ್ಟ್ರೈಕ್ ರೇಟ್ನೊಂದಿಗೆ 1,008 ರನ್ಗಳನ್ನು ಗಳಿಸಿದ್ದಾರೆ. ಅವರು Kolkata Knight Riders ವಿರುದ್ಧ ಒಂದು ಶತಕ ಹಾಗೆ ಆರು ಅರ್ಧಶತಕಗಳನ್ನು ಗಳಿಸಿದ್ದಾರೆ. ಹಾಗೆ ಆ ಒಂದು ಅರ್ಧಶತಕ ಮತ್ತು ಒಂದು ಶತಕವನ್ನ ಈಡನ್ ಗಾರ್ಡನ್ಸ್ನಲ್ಲೇ ಬಾರಿಸಿದ್ದಾರೆ ಅನ್ನೋದು ವಿಶೇಷ. ಇನ್ನು ಕೆಕೆಆರ್ ವಿರುದ್ಧ ಅವರು ಕೇವಲ ಒಂದು ಡಕ್ ಮತ್ತು ಆರು ಸಲ not out ಆಗಿದ್ದಾರೆ. ಈ ಮೂಲಕ Virat Kohli ಐಪಿಎಲ್ನಲ್ಲಿ ನಾಲ್ಕನೇ ರನ್ ಗಳಿಸಿದ್ದಾರೆ. ಐಪಿಎಲ್ನಲ್ಲಿ ಅವರ ಪ್ರದರ್ಶನದ ಬಗ್ಗೆ ಮತ್ತಷ್ಟು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಗುಜರಾತ್ ಟೈಟನ್ಸ್ ವಿರುದ್ಧ ಆಡಿದ ಐದು ಪಂದ್ಯಗಳಲ್ಲಿ 344 ರನ್ ಗಳಿಸಿದ್ದಾರೆ. ಇದರಲ್ಲಿ ಒಂದು ಶತಕ, ಮೂರು ಅರ್ಧ ಶತಕಗಳು ಸೇರ್ಕೊಂಡಿವೆ. ಸೊ ಕೊಹ್ಲಿ ಯಾವ್ಯಾವ ತಂಡಗಳ ವಿರುದ್ಧ ಇಲ್ಲಿ ತನಕ ಎಷ್ಟೆಷ್ಟು ರನ್ ಗಳಿಸಿದ್ದಾರೆ ಅಂತ ಹೇಳೋದಾದ್ರೆ, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ 1,053, ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 1,057, ಗುಜರಾತ್ ಟೈಟನ್ಸ್ ವಿರುದ್ಧ 344, Kolkata Knight Riders ವಿರುದ್ಧ 1,008, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ 139, ಮುಂಬೈ ಇಂಡಿಯನ್ಸ್ ವಿರುದ್ಧ 855, ಪಂಜಾಬ್ ಕಿಂಗ್ಸ್ ವಿರುದ್ಧ 1,030, ರಾಜಸ್ಥಾನ್ ರಾಯಲ್ಸ್ ವಿರುದ್ಧ 764, ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ 762 ರನ್ ಗಳಿಸಿದ್ದಾರೆ. ಒಟ್ನಲ್ಲಿ ಕೊಹ್ಲಿ ಆಡೋ ಪ್ರತಿಯೊಂದು ಮ್ಯಾಚ್ನಲ್ಲೂ ಒಂದಲ್ಲ ಒಂದು ದಾಖಲೆ ಇದ್ದೇ ಇರುತ್ತೆ. ಈಗ 2025ರ ಐಪಿಎಲ್ 18ನೇ ಆವೃತ್ತಿಯಲ್ಲಿ Virat Kohli ಉದ್ಘಾಟನಾ ಪಂದ್ಯದಲ್ಲೇ ಒಂದು ದಾಖಲೆಯನ್ನ ನಿರ್ಮಿಸಿದ್ದಾರೆ. ಉದ್ಘಾಟನಾ ಪಂದ್ಯದಲ್ಲೇ ದಾಖಲೆ ಬರೆಯುವ ಮೂಲಕ ಈ ಸೀಸನ್ ಶುರು ಮಾಡಿದ್ದಾರೆ.